ಎಲ್ಲರಿಗೂ ನಮಸ್ಕಾರ ಆತ್ಮೀಯರೇ. ಮೂಲ ನಿವಾಸಿ ಜಾಗೃತಿ ಆಂದೋಲನ ಚಳುವಳಿ. ಈ ನೆಲದ ಮೂಲ ನಿವಾಸಿಗಳಾದ ನಾವುಗಳು ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಕಾನೂನು ಬದ್ಧವಾದಂತಹ ಹಕ್ಕುಗಳನ್ನು ಪಡೆಯಲು ಮತ್ತು ಮಹಾತ್ಮ ಬೊಮ್ಮಗೊಂಡೇಶ್ವರ ಜೀವನ ಚರಿತ್ರೆ ಕುರಿತು ಮೂಲ ನಿವಾಸಿ ಬಂಧುಗಳಿಗೆ ಅಧ್ಯಾಯ ಶಿಬಿರ ಬಹುಮುಖ್ಯವಾಗಿದೆ. ಅದರಲ್ಲೂ ನಮ್ಮ ನಡೆ ಮೂಲನಿವಾಸಿ ಸಮುದಾಯದ ಜಾಗೃತಿ ಆಂದೋಲನ ಅಧ್ಯಾಯ ಶಿಬಿರದ ಕಡೆ ಎಂಬ ಮಹತ್ವ ಕಾರ್ಯಕ್ರಮ ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಗುರುಪೀಠ ಕಾಗಿನೆಲೆ ಆಯೋಜಕರು ಭಾರತ ದೇಶದ ಮೂಲ ನಿವಾಸಿಗಳಾದ ಬುಡಕಟ್ಟು ಗೊಂಡ ಕುರುಬ ಜನಾಂಗದ ಹಕ್ಕೊತ್ತಾಯ ಸಮಿತಿ ಮತ್ತು ಕರ್ನಾಟಕ ಪ್ರದೇಶ ಕುರುಬರ ಸಂಘ ಬೆಂಗಳೂರು ರಿಜಿಸ್ಟರ್ ಇವರ ನೇತೃತ್ವದಲ್ಲಿ ಫೆಬ್ರವರಿ 13 ಮತ್ತು 14ರಂದು ಬೆಂಗಳೂರು ನಗರದ ಕನಕ ಚಾರಿಟೇಬಲ್ ಟ್ರಸ್ಟ್ ಸ್ಥಳದಲ್ಲಿ ಶಿಬಿರ ನಡೆಯಲಿದ್ದು, ಕಾರ್ಯಕ್ರಮದ ಉದ್ದೇಶ ಅಖಂಡ ಕರ್ನಾಟಕದ ಮೂಲ ನಿವಾಸಿ ಬುಡಕಟ್ಟು ಗೊಂಡ ಕುರುಬ ಸಮುದಾಯದ ಸಮಾಜದ ಜಾಗೃತಿಗಾಗಿ, ಸಮುದಾಯದ ಮುಂದಿನ ಉಳಿವಿಗಾಗಿ ರಾಜ್ಯದ ಪ್ರತಿ ಜಿಲ್ಲೆಯಿಂದ ಮತ್ತು ಪ್ರತಿ ತಾಲೂಕಿನಿಂದ ಸ್ವಯಂ ಪ್ರೇರಿತರಾಗಿ ಆಂದೋಲನ ಚಳುವಳಿಯ ಶಿಬಿರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಶ್ರೀ ಗೋಪಾಲ್ MP Garampalli Kalaburagi, ಬಾಶಂಪ್ ಯುನಿಟಿ ಆಫ್ ಮೂಲ ನಿವಾಸಿ ಸಂಘಟನೆ ಮತ್ತು ಆದಿವಾಸಿ ಬುಡಕಟ್ಟು ಯುವ ಹೋರಾಟಗಾರರು ರಾಜ್ಯ ಘಟಕ ಬೆಂಗಳೂರು ಸಂಘಟನೆಯ ಸಂಚಾಲಕರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ Kanaka Voice YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಮಾಧ್ಯಮದ ಮುಖಾಂತರ ತಮ್ಮೆಲ್ಲ ಮೂಲ ನಿವಾಸಿ ಬಂಧುಗಳಿಗೆ ಗೋಪಾಲ್ MP ಮಾಡುವಂತ ಕ್ರಾಂತಿಕಾರಿ ಜೈ ಮೂಲನಿವಾಸಿ ಎನ್ನುತ್ತಾ, ಪ್ರೀತಿಯ ಮೂಲನಿವಾಸಿ ಬಂಧುಗಳೇ, ತಮ್ಮೆಲ್ಲರಿಗೆ ಈ ಮಾಧ್ಯಮದ ಮುಖಾಂತರ ತಮ್ಮ ಗಮನಕ್ಕೆ ವಿನಂತಿಸಿಕೊಳ್ಳುವುದೇನೆಂದರೆ, ಭಾರತ ದೇಶಕ್ಕೆ ನಿಜವಾದಂಥ ಮೂಲನಿವಾಸಿಗಳಾದ ನಾವುಗಳು ಬೆಂಗಳೂರಿನಲ್ಲಿ ಇದೇ ತಿಂಗಳು ಫೆಬ್ರವರಿ 13 ಮತ್ತು 14 2025 ಆದಿವಾಸಿ ಅಲೆಮಾರಿ ಬುಡಕಟ್ಟು ಮೂಲನಿವಾಸಿ ಸಮುದಾಯದ ಏಳಿಗೆಗಾಗಿ, ಜಾಗೃತಿಗಾಗಿ ಶಿಬಿರ ಆಯೋಜಿಸಿದ್ದು, ಸೊ ಉದ್ದೇಶ ಮೂಲನಿವಾಸಿ ಬಂಧುಗಳಿಗೆ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ, ಕಾನೂನುಬದ್ಧವಾದಂತಹ ಹಕ್ಕುಗಳನ್ನು ಪಡೆಯಲು ಮತ್ತು ಮಹಾತ್ಮ ಬೊಮ್ಮಗೊಂಡೇಶ್ವರ, ವಿಶೇಷವಾಗಿ ಗೊಂಡರ ಕುಲಗುರು ಮಹಾತ್ಮ ಬೊಮ್ಮಗೊಂಡೇಶ್ವರ ಜೀವನ ಚರಿತ್ರೆಯನ್ನು ಕುರಿತು 2 ದಿನ ಅಧ್ಯಾಯ ಕರ್ನಾಟಕ ರಾಜ್ಯದ 30 ಜಿಲ್ಲೆಯಿಂದ ಎಲ್ಲಾ ತಾಲೂಕುಗಳಿಂದ ಸ್ವಯಂ ಪ್ರೇರಿತರಾಗಿ ಸಮುದಾಯದ ಮೂಲ ನಿವಾಸಿ ಬಂಧುಗಳು ಆಗಮಿಸುತ್ತಿದ್ದು, ತಾವು ಕೂಡ ತಪ್ಪದೆ ಬರಬೇಕು. ಈ ಒಂದು ಶಿಬಿರ ಸಮುದಾಯದ ಸಮಾಜಕ್ಕಾಗಿ ಒಂದು ಜಾಗೃತಿಯ ಯುವಕರ ಮುಂದಿನ ಒಂದು ಭವಿಷ್ಯತ್ತಿನಗೋಸ್ಕರ ಆಯೋಜಿಸಿದ್ದು, ಇದನ್ನ ಆಯೋಜಕರಾಗಿ ನಮ್ಮ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ, ಭಾರತದ ಮೂಲ ನಿವಾಸಿ ಬುಡಕಟ್ಟು ಗೊಂಡ ಕುರುಬ ಜನಾಂಗದ ಹಕ್ಕೊತ್ತಾಯ ಸಮಿತಿ ಮತ್ತು ಕರ್ನಾಟಕ ಪ್ರದೇಶ್ ಗೊಂಡ ಕುರುಬರ ಸಂಘ ಬೆಂಗಳೂರಿವರ ಸಂಯುಕ್ತಾಶ್ರಯದಲ್ಲಿ ನಡೆಯುತ್ತಿದ್ದು, ಈ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದಂತಹ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತಪ್ಪದೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. 2 ದಿನದ ಈ ಕಾರ್ಯಕ್ರಮ ತಮಗೋಸ್ಕರ, ನಮ್ಮ ಸಮಾಜದ ಅಭ್ಯುದಯಗೋಸ್ಕರವಾಗಿದ್ದು, ತಾವೆಲ್ಲರೂ ತಪ್ಪದೆ ಬನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಗೋಪಾಲ್ MP Garampalli, ಬಾಂಶೇಪ್ ಯುನಿಟಿ ಆಫ್ ಮೂಲ ನಿವಾಸಿ ಆದಿವಾಸಿ ಬುಡಕಟ್ಟು ಹೋರಾಟಗಾರರು ರಾಜ್ಯ ಘಟಕ ಬೆಂಗಳೂರು. ತಾವೆಲ್ಲರೂ ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಮಾಧ್ಯಮದ ಮುಖಾಂತರ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತೇನೆ. ಜೈ ಮೂಲ ನಿವಾಸಿ, ಜೈ ಗೊಂಡ.